Welcome back to Nesara Kannada Vlogs YouTube channel. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನಾನು ನನ್ನ ಎರಡೂ ಪ್ರೆಗ್ನೆನ್ಸಿದು ಅನಾಮಲಿ ಸ್ಕ್ಯಾನ್ ರಿಪೋರ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ನಾನು ಯಾಕೆ ಮಾಡ್ತಿದ್ದೀನಿ ಅಂತಂದರೆ, ನಾನು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಅನಾಮಲಿ ಸ್ಕ್ಯಾನ್ ರಿಪೋರ್ಟ್ಗೋಸ್ಕರ ಯೂಟ್ಯೂಬಲ್ಲಿ ತುಂಬ ಸರ್ಚ್ ಮಾಡ್ತಿದ್ದೆ. ಮೊದಲನೇ ಪ್ರೆಗ್ನೆನ್ಸಿಲಂತೂ ಸಖತ್ ಸರ್ಚ್ ಮಾಡಿಬಿಟ್ಟಿದ್ದೀನಿ. ಯಾವ ಥರ ಇರುತ್ತೆ, ಸ್ಕ್ಯಾನಿಂಗ್ ಯಾವ ಥರ ಇರುತ್ತೆ, ರಿಪೋರ್ಟ್ಸ್ ಬಗ್ಗೆ ಯಾರ್ಯಾರೆಲ್ಲ ಪ್ರೆಗ್ನೆಂಟ್ ಲೇಡಿ ಶೇರ್ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಒಂದು ವೀಡಿಯೋಕ್ಕೆ ಸುಮ್ಮನೆ ಆಗ್ತಿರ್ಲಿಲ್ಲ. ತುಂಬ ಅಂದರೆ ತುಂಬ ಯಾರ್ಯಾರು ಅನಾಮಲಿ scan report ಹಾಕಿರ್ತಾರೆ, ಸೊ ಅದೆಲ್ಲ ಯಾವ ಥರ ಇರುತ್ತೆ, ಸಿ ಸೆಕ್ಷನ್ ಆದರೆ ಯಾವ ಥರ ಇರುತ್ತೆ, ಆ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ಗೋಸ್ಕರ ತುಂಬ ಅಂದರೆ ತುಂಬ ಸರ್ಚ್ ಮಾಡ್ತಿದ್ದೆ ಯೂಟ್ಯೂಬಲ್ಲಿ. ಮತ್ತು ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ ನನಗೆ ಯಾವ ಥರ ಇರುತ್ತೆ ಏನು ಅನಾಮಲಿ ಎಲ್ಲ ಗೊತ್ತಿದ್ರು, ಮತ್ತೆ ಅಗೇನ್ ಸೆಕೆಂಡ್ ಪ್ರೆಗ್ನೆನ್ಸಿನಲ್ಲಿ ಮತ್ತೂ ಅದೇ ಸ್ಟಾರ್ಟ್ ಮಾಡಿಬಿಟ್ಟೆ ನಾನು. ಯೂಟ್ಯೂಬಲ್ಲಿ ಸುಮ್ಮನೆ ಸರ್ಚ್ ಮಾಡೋದು, ಅನಾಮಲಿ ಸ್ಕ್ಯಾನ್ ಬಗ್ಗೆ ಸರ್ಚ್ ಮಾಡೋದು, ಅವ್ರು ತೋರಿಸೋ ರಿಪೋರ್ಟ್ ಎಲ್ಲ ನೋಡೋದು. ಹಂಗೆ ಒಂಥರ ಇದು ಪ್ರೆಗ್ನೆನ್ಸಿ ಅನ್ನೋದು ಒಂಥರ ಅಡಿಕ್ಷನ್ನು. NT scan ಬಗ್ಗೆ, ಡಬಲ್ ಮಾರ್ಕರ್ ಬಗ್ಗೆ, ಮತ್ತು ಈ ಒಂದು 5th ಮಂತಲ್ಲಿ ಏನು ಎನಾಮ್ಲಿ ಇರುತ್ತಲ್ವ, ಸೊ ಈ ಸ್ಕ್ಯಾನ್ ಬಗ್ಗೆ ಈ ಪ್ರೆಗ್ನೆಂಟ್ ಲೇಡಿ ಒಂಥರ ಅಡಿಕ್ಟ್ ಆಗಿಬಿಟ್ಟಿರ್ತೀವಿ. ಸ್ಕ್ಯಾನ್ ರಿಪೋರ್ಟು, ಬೇರೆಯವ್ರ ಸ್ಕ್ಯಾನ್ ರಿಪೋರ್ಟು ನೋಡೋಕ್ಕೆ ಆ ಟೈಮಲ್ಲಿ ತುಂಬ ಅಂದರೆ ತುಂಬ ಸರ್ಚ್ ಮಾಡ್ತೀವಿ ನಾವು. ನಾನು ಕೂಡ ತುಂಬ ಸರ್ಚ್ ಮಾಡಿದ್ದೀನಿ ಅನಾಮಲಿ ಬಗ್ಗೆ, NT scan ಬಗ್ಗೆ ಇರ್ಬೋದು, ಮತ್ತು ಯಾವುದಾದ್ರು ಡಬಲ್ ಮಾರ್ಕರ್ ಬಗ್ಗೆ ಏನು ಮಾಡಿಸ್ಬೇಕು ಏನು ಎಲ್ಲ ಇನ್ಫಾರ್ಮೇಷನ್ ಇರಲ್ಲ. ಅದರಲ್ಲೂ ಫಸ್ಟ್ ಪ್ರೆಗ್ನೆನ್ಸಿ ಅಂತಂದರೆ ನಮಗೆ ತುಂಬ ಅದು ಏನು ಗೊತ್ತಿರಲ್ಲ ಇನ್ಫಾರ್ಮೇಷನ್ ಬೇರೆ, ಹಂಗಾಗಿ ತುಂಬ ಸರ್ಚ್ ಮಾಡಿಬಿಡ್ತೀವಿ. ನಾನು ಕೂಡ ಹಂಗೆ ಮಾಡಿದ್ದೆ. ಇವತ್ತು ನಾನು ನನ್ನ ಎರಡು ಮಕ್ಕಳದು ಅನಾಮಲಿ ಸ್ಕ್ಯಾನ್ ರಿಪೋರ್ಟ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿಬಿಟ್ರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ನನ್ನ ಚಾನಲ್ ಲಿಂಕ್ನ ಶೇರ್ ಮಾಡಿ. ಚಾನಲ್ನ ಯಾರೆಲ್ಲ subscribe ಮಾಡ್ದಿರಾ ನೋಡ್ತಿದ್ದೀರಾ, ದಯವಿಟ್ಟು subscribe ಮಾಡ್ಕೊಳ್ಳಿ. ನನ್ನ ಪ್ರೆಗ್ನೆನ್ಸಿದ್ದು ಏನಪ್ಪ ಅಂತ ಹೇಳಿದ್ರೆ 2.5 ಇಯರ್ ನನಗೆ ಗ್ಯಾಪ್ ಇದೆ ಮೊದಲನೇ ಮಗುಗೂ ಎರಡನೇ ಮಗುಗೂ. ಸ್ವಲ್ಪ ಜನ ಹೇಳ್ತಾರೆ ಈ ಪ್ಲೆಸೆಂಟ ಪೊಸಿಷನ್ನು ಮತ್ತು ಏನದು FHR ಮಗುದು ಹಾರ್ಟ್ ಬೀಟು ಇದೆಲ್ಲದ್ರ ಮೇಲೆ ಯಾವ ಮಗು ಆಗುತ್ತೆ ಅಂತ ಹೇಳ್ಬಿಟ್ಟು ಕಂಡುಹಿಡಿಬೋದು ಅಂತ ಅದು ಒಂದು ಅಸಂಪ್ಷನ್ ಇಟ್ಕೊಂಡಿರ್ತಾರೆ. ಬಟ್ ಅದ್ರ ಮೇಲೆಲ್ಲ ಯಾವುದೇ ಕಾರಣಕ್ಕೂ ಯಾವ ಮಗು ಅಂದರೆ ಜೆಂಡರ್ನ ನಾವು ಇದೇ ಪಾಪು ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ಲ. ಯಾವ ಥರ ಅಂತ ಹೇಳ್ತೀನಿ, ಯಾಕಂದರೆ ನಾನು ಎರಡು ಮಗುಗೂ ತುಂಬ ಡಿಫ್ರೆನ್ಸ್ ಇದೆ. FHR ಇರ್ಬೋದು, ಪ್ಲೆಸೆಂಟ ಪೊಸಿಷನ್ ಇರ್ಬೋದು, ನನ್ನ ಈ ಒಂದು ಕ್ರೇವಿಂಗ್ಸ್ ಇರ್ಬೋದು, ಫುಡ್ಡು, ಸ್ಕಿನ್ ಟೈಪ್ ಇರ್ಬೋದು, ಇದೆಲ್ಲ ಆ ಮಗುಗೂ ಈ ಮಗುಗೂ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇತ್ತು. ಅದೆಲ್ಲ ಹೇಳಲ್ಲ ಇವಾಗ ಈ ವಿಡಿಯೋದಲ್ಲಿ, ಇದು ತುಂಬ ಲೆಂತಿ ಆಗಿಬಿಡುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಆ ಪ್ರೆಗ್ನೆನ್ಸಿ ಸ್ಟೋರಿ ಕೇಳೋದಕ್ಕೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅದನ್ನು ಕೂಡ ಶೇರ್ ಮಾಡ್ತೀನಿ. ಯಾವ್ಯಾವ ಥರ ಚೇಂಜಸ್ ಆಯಿತು ಫಸ್ಟ್ ಪ್ರೆಗ್ನೆನ್ಸಿಗೆ ಆ್ಯಂಡ್ ಸೆಕೆಂಡ್ ಪ್ರೆಗ್ನೆನ್ಸಿಗೆ. ಇದರಲ್ಲಿ ಜಸ್ಟ್ ಅನಾಮಲಿ ಸ್ಕ್ಯಾನ್ ರಿಪೋರ್ಟ್ನ ಅಷ್ಟೇ ಶೇರ್ ಮಾಡ್ತೀನಿ. ಅನಾಮಲಿ ಸ್ಕ್ಯಾನ್ ಅಂತಂದರೆ ನಾವು ಫೋರ್ತ್ ಮಂತ್ ಸ್ಕ್ಯಾನಿಂಗಿಗೆ ಹೋಗಿರ್ತೀವಲ್ವ, ನಮಗೆ ಆವಾಗಲೇ ಹೇಳಿರ್ತಾರೆ. ನೆಕ್ಸ್ಟು 5th ಮಂತ್ಗೆ ಡೇಟ್ ಕೊಟ್ಟಿರ್ತಾರೆ ಯಾವಾಗ ಅನಾಮಲಿ ಸ್ಕ್ಯಾನಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ನಾನೇನಪ್ಪ ಅಂತಂದರೆ ತರೀಕೆರೆನಲ್ಲಿ ರಾಜ್ ಬೃಹತ್ ಹಾಸ್ಪಿಟಲ್ ಅಂತ ಇದೆ, ನೀವು ನೋಡ್ಬೋದು. ಇದೇ ಅವರ ಫೈಲ್.
ಸೊ ಯಾರಾದರೂ ಈ ವಿಡಿಯೋ ನೋಡ್ತಿದ್ದವರು ನೀವು ಕೂಡ ರಾಜಬೃಹತ್ಗೆ ತೋರಿಸಿದ್ರೆ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಆ್ಯಂಡ್ ನಾನು ಅಲ್ಲೇ ತೋರಿಸಿದ್ದು. ನಾನು ಎರಡೂ ಪ್ರೆಗ್ನೆನ್ಸಿ ಇದ್ದು ಕೂಡ ನಾನು ಹಾಸ್ಪಿಟಲ್ಲು ರಾಜಬೃಹತ್ತೆ ಸೆಲೆಕ್ಟ್ ಮಾಡಿದ್ದೆ. ತುಂಬ ಚೆನ್ನಾಗಿ ಸ್ಟಾಫ್ಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ತಾರೆ, ನನಗೆ ಸ್ಯಾಟಿಸ್ಫೈ ಅನ್ನಿಸ್ತು. ಸೊ ನಾನು ಅಲ್ಲೇ ನನ್ನ ಎರಡು ಮಗುದು ಡೆಲಿವರಿ ಎಲ್ಲ ಮಾಡಿಸ್ಕೊಂಡಿದ್ದು ಅಲ್ಲೇ. 4th month scanning ಹೋದಾಗಲೇ ನಮಗೆ ಡೇಟ್ ಕೊಟ್ಟಿರ್ತಾರೆ. ನಮಗೆ ಶಿವಮೊಗ್ಗ ಕೊಟ್ಟಿದ್ದರು. 4th month ಎಂಡಿಂಗಲ್ಲಿ ಅನಾಮಲಿ ಸ್ಕ್ಯಾನಿಂಗ್ ಡೇಟ್ ಕೊಟ್ಟಿರ್ತಾರೆ. ಅವರೇ ಹಾಸ್ಪಿಟಲ್ ಕೂಡ ರೆಕಮೆಂಡ್ ಮಾಡಿರ್ತಾರೆ ಸ್ಕ್ಯಾನಿಂಗ್ ಸೆಂಟರ್ನ. ಸೊ ನಮಗೆ ಶಿವಮೊಗ್ಗದಲ್ಲಿ ಭಾರತ್ ಅಂತ ಹೇಳ್ಬಿಟ್ಟು, ಸೊ ಅಲ್ಲಿ ಒಂದು ಸ್ಕ್ಯಾನಿಂಗ್ ಸೆಂಟರ್ನ ರಾಜ್ ಬೃಹತ್ ಹಾಸ್ಪಿಟಲ್ ಏನು ನಾವು ಮೊದಲಿಂದ ತೋರಿಸ್ತಿರ್ತೀವಲ್ವ, ಅವರು ರೆಕಮೆಂಡ್ ಮಾಡಿರ್ತಾರೆ. ಸೊ ಅಲ್ಲಿಗೆ ಹೋಗಿ ನಾವು ಸ್ಕ್ಯಾನಿಂಗ್ ಮಾಡಿಸಿದ್ದು. ರಿಪೋರ್ಟಲ್ಲಿ ಏನೇನೆಲ್ಲ ಬಂತು, ಆ್ಯಕ್ಚುಲಿ ಪ್ರೆಗ್ನೆನ್ಸಿನಲ್ಲಿ ಏನು ಅಂತಂದರೆ ಅನಾಮಲಿ ಸ್ಕ್ಯಾನಿಂಗು ತುಂಬ ಒಂಥರ ಭಯ ಭಯ ಥರನೇ ಇರುತ್ತೆ. ನಾನಂತೂ 4th month ಎಂಡಿಂಗಲ್ಲಿ ಅವ್ರು ಕೊಟ್ಟಿದ್ದು, ನೆಕ್ಸ್ಟ್ 1 ಮಂತ್ ಇತ್ತು ಅನಾಮಲಿ ಸ್ಕ್ಯಾನಿಂಗ್ ಹೋಗೋದು. 1 ಮಂತಿಂದನೂ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾನೇ ಇದ್ದೆ, ಎಷ್ಟು ಯಾವುದು ಎಷ್ಟು ಬರಬೇಕು, ಎಷ್ಟು ಬಂದರೆ ನಾರ್ಮಲ್ ಇರುತ್ತೆ ಬೇಬಿ ಅಂದರೆ ಸ್ವಲ್ಪ ಭಯ ಇರುತ್ತೆ. ಈ ಅನಾಮಲಿ ಸ್ಕ್ಯಾನ್ ಇರ್ಬೋದು, NT scan ಇರ್ಬೋದು, ಆಮೇಲೆ ಮತ್ತು ಡಬಲ್ ಮಾರ್ಕರು, ಎಲ್ಲ ಸ್ಕ್ಯಾನು ತುಂಬ ಇಂಪಾರ್ಟೆಂಟ್ ಅಂದ್ಬಿಡಿ ಈ ಪ್ರೆಗ್ನೆನ್ಸಿಲಿ, ಅದರಲ್ಲೂ ಇತ್ತೀಚಿನ ಲೈಫ್ ಸ್ಟೈಲ್ಗೆ. ಏನಪ್ಪ ಅಂತಂದರೆ ಈ ಅನಾಮಲಿ ಸ್ಕ್ಯಾನು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮಗು ನಾವು ಕಂಟಿನ್ಯೂ ಮಾಡಬೇಕಾ ಬೇಡವಾ ಅನ್ನೋದು ಇದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಸಖತ್ತು ನನಗೆ ಟೆನ್ಷನ್ ಇತ್ತು ಎರಡು ಮಕ್ಳದ್ರಲ್ಲೂ. ಸದ್ಯ ನನಗೆ ಅನಾಮಲಿ ಸ್ಕ್ಯಾನು ನಾರ್ಮಲಾಗಿ ಬರಲಪ್ಪ, ಏನೂ ಹೇಳೋದು ಬೇಡ, ಅವರು ಹಂಗಿದೆ ಹಿಂಗಿದೆ ತೆಗಿಸ್ಬೇಕು ಆ ಥರದ್ದೆಲ್ಲಪ್ಪ, ಅದೆಲ್ಲ ಆಗಲ್ಲ ಅದೆಲ್ಲ. ಸೊ ಈ ಭಯ ಎಲ್ಲ ಪ್ರೆಗ್ನೆಂಟ್ ಲೇಡಿಗೂ ಇರುತ್ತೆ. ನಾನು ತೋರಿಸ್ತೀನಿ ನೋಡಿ ನನ್ನ ಸ್ಕ್ಯಾನ್ ರಿಪೋರ್ಟಲ್ಲಿ ಯಾವ ಯಾವ ಥರ ಚೇಂಜಸ್ ಇತ್ತು ಮೊದಲನೇ ಪಾಪಗೂ ಎರಡನೇ ಪಾಪಗೂ ಅಂತ ಹೇಳ್ಬಿಟ್ಟು ನೀವು ನೋಡ್ತಿರ್ಬೋದು. ಇದೇ ನಂದು ಅನಾಮಲಿ scan report. ಎರಡು ಒಂದೇ ಕಡೆ ಒಂದೇ ಸ್ಕ್ಯಾನಿಂಗ್ ಸೆಂಟ್ರಲ್ಲಿ ನಾನು ಮಾಡಿಸಿದ್ದು. ಏನಪ್ಪ ಅಂತಂದರೆ ಇದು ಮೊದಲನೇದು ನೇಸರಂದು, ಎರಡು ಹೆಣ್ಮಗುನೇ ನನಗಾಗಿದ್ದು. ಸೊ ಇದೆರಡರಲ್ಲೂ ಡಿಫ್ರೆನ್ಸ್ ಇದೆ, ಬಟ್ಟು ಬೇರೆ ಬೇರೆ ಪಾಪನೇನೋ ಅನ್ಬೇಕು ರಿಪೋರ್ಟ್ಸ್ ನೋಡಿದ್ರೆ ಆ ಥರ ಡಿಫ್ರೆನ್ಸ್ ಇದೆ. ನಾನು ಹೇಳ್ತೀನಿ ನೋಡಿ. ಇದು ಬಂದ್ಬಿಟ್ಟು ಫಸ್ಟು ಇದು ಫೀಟಸ್ ಅಂದರೆ ಸಿಂಗಲ್ ಇದೆಯಾ ಅಥವಾ ಡಬಲ್ ಅಂದರೆ ಟ್ವಿನ್ ಬೇಬಿ ಇದೆಯಾ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತಾರೆ. ಸೊ ಫೀಟಸ್ಸು ಸಿಂಗಲ್ ಇದೆ ಇದರಲ್ಲಿ. ಇದು ನೇಸರನ್ ರಿಪೋರ್ಟ್ ಫಸ್ಟ್ ತೋರಿಸ್ತೀನಿ ನಾನು. ಮೊದಲನೇ ಮಗುದು ಒಂದು ಇದು LMP 2021ಗೆ LMP ಇತ್ತು ನಂದು. ಮತ್ತು ಅದು ಪ್ರೆಸೆಂಟೇಷನ್ ಅಂದರೆ ಮಗು ಯಾವ ಪ್ರೆಸೆಂಟೇಷನಲ್ಲಿ ಇದೆ, ಅದು ಯಾವ ಥರ ಇದೆ ಒಳಗಡೆ ಅಂತ ಹೇಳ್ಬಿಟ್ಟು, ಬ್ರೀಚಲ್ಲಿ ಇದೆಯಾ, ಮತ್ತು ಇನ್ನೊಂದೇನೋ ಹೇಳ್ತಾರೆ ಸೆಫಾಲಿಕಲ್ ಇದೆಯಾ, ಸೊ ಈ ಥರ ಇರುತ್ತೆ. ಅದು ನಂದು 5th month ಸ್ಕ್ಯಾನಿಂಗಲ್ಲಿ ಬ್ರೀಚ್ ಪೊಸಿಷನಲ್ಲಿತ್ತು. ಆದರೆ ತಲೆ ಕೆಳಗಡೆ ಕಾಲ ಮೇಲೆ ಇದು ಈ ಪೊಸಿಷನ್ಗೆ ಬ್ರೀಚ್ ಸೆಫಾಲಿಕ್ ಅಂತ ಹೇಳ್ತಾರೆ. ನನಗೆ ಅಷ್ಟು ಐಡಿಯಾ ಇಲ್ಲ ಅದ್ರ ಬಗ್ಗೆ. ಸೊ ಮತ್ತು ಅದು ಯಾವ ನಾನು ಅನಾಮಲಿ ಸ್ಕ್ಯಾನ್ ಮಾಡಿಸಿದಾಗ 22 weeks 1 day plus or minus ಇತ್ತು. ಸೊ ಅದು ನಾನು ಮಾಡಿಸಿದಾಗ. ಆ್ಯಂಡ್ ಇದು ಗೊತ್ತಿಲ್ಲ ನನಗೆ, ಇದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಆ್ಯಂಡ್ ಪ್ಲೆಸೆಂಟಾ ಯಾವ ಪೊಸಿಷನಲ್ಲಿತ್ತು ಅಂತಂದರೆ ಪೋಸ್ಟೀರಿಯರ್ ಇತ್ತು, ಲೋವರ್. ಅಂದರೆ ಪ್ಲೆಸೆಂಟಾ ಬಂದುಬಿಟ್ಟು ನನಗೆ ನೇಸು ಪ್ರೆಗ್ನೆನ್ಸಿಯಲ್ಲಿ ಲೋ ಲೈಯಿಂಗ್ ಇತ್ತು. ಅಪ್ ಟು ಥರ್ಡ್ ಮಂತ್ ಫೋರ್ತ್ ಮಂತ್ವರೆಗೂ ತುಂಬ ಲೋ ಲೈಯಿಂಗ್ ಇತ್ತು ಸಖತ್ತು. ಸೊ ನಾನು ತುಂಬ ಬೆಡ್ ರೆಸ್ಟಲ್ಲಿ ಇರೋಕ್ಕೆ ನನಗೆ ಅವ್ರು ರೆಕಮೆಂಡ್ ಮಾಡಿದರು ಹಾಸ್ಪಿಟಲಲ್ಲಿ. ತುಂಬ ಕೇರ್ ತಗೋಬೇಕಿತ್ತು. ಲೋ ಲೈಯಿಂಗ್ ಪ್ಲೆಸೆಂಟ್ ಆಯಿತು ನಂದು ನೇಸು ಪ್ರೆಗ್ನೆನ್ಸಿಲಿ, ಫಸ್ಟ್ ಪ್ರೆಗ್ನೆನ್ಸಿಲಿ. EDD ಬಂದುಬಿಟ್ಟು ಆ್ಯಸ್ ಪರ್ the LMP 1/4ಗೆ ಕೊಟ್ಟಿದ್ದರು. ಇದು LMP ಇತ್ತು, 1/4ಗೆ EDD ನನಗೆ ಕೊಟ್ಟಿದ್ರು ಆ್ಯಸ್ ಪರ್ ನನ್ನ ಡೇಟ್ ಪ್ರಕಾರ. ಬಟ್ ಆಮೇಲೆ ನೋಡ್ಬೋದು ಈ ಒಂದು ಇದ್ರ ಪ್ರಕಾರ ಏನಪ್ಪ, ಈ ಸ್ಕ್ಯಾನಿಂಗ್ ಪ್ರಕಾರ ಬಂದುಬಿಟ್ಟು ಅದು ಒಂದು 9th April 9ಗೆ ನನಗೆ EDD ಇತ್ತು. ಈ ಒಂದು ಏನದು AFI ಅಂತಂದರೆ ಇದು ನೆತ್ತಿ ನೀರು ಏನೋ ಹೇಳ್ತಾರಲ್ವ, ಮಗು ಸುತ್ತ ನೀರು. ಸೊ ಅದು ಬಂದುಬಿಟ್ಟು ನನಗೆ ಕರೆಕ್ಟಾಗಿತ್ತು, ಅದು ನಾರ್ಮಲ್ ರೇಂಜಲ್ಲೇ ಇತ್ತು, ಅದೇನು ಕಡಿಮೆ ಆ ಥರ ಇರಲಿಲ್ಲ. ಏನು 17.6 ಇತ್ತು, ನಾರ್ಮಲ್ ರೇಂಜಲ್ಲಿತ್ತು, ಏನು ತೊಂದರೆ ಇರಲಿಲ್ಲ. ಫೀಟಲ್ ವೆಯ್ಟ್ ಎಷ್ಟಿತ್ತಪ್ಪ ಅಂತಂದರೆ ಆ 5th month ಈ 22 ವೀಕ್ಸಲ್ಲಿ 399 grams plus or minus, ಹೆಚ್ಚು ಇರ್ಬೋದು ಕಡಿಮೆನೂ ಇರ್ಬೋದು, ಈ ಥರ ಅಷ್ಟಿತ್ತು. ಆ್ಯಂಡ್ ಸರ್ವಿಕಲ್ ಲೆಂತ್ ಬಂದುಬಿಟ್ಟು 4.4 cm close ಆಗಿತ್ತು ಅದು ಆವಾಗ ಆ ಟೈಮಲ್ಲಿ. ಸೊ ಇದಿಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ ನನಗೆ ಗೊತ್ತಿರೋ ಥರ. ಇದು ಎಲ್ಲ ಇಂಪಾರ್ಟೆಂಟು, ಬಟ್ ನನಗೆ ಇದೆಲ್ಲ ತುಂಬ ಈ ಏನು ಹೇಳ್ತಾರೆ ಅಷ್ಟಾಗಿ ಕರೆಕ್ಟಾಗಿ ನಮಗೆ ಗೊತ್ತಾಗಲ್ಲ, ಇದೆಲ್ಲ ಡಾಕ್ಟ್ರುಗಳಿಗೆ ಗೊತ್ತಾಗೋದು ಅಂದ್ಕೊತೀನಿ ಅನಾಮಲಿ ಸ್ಕ್ಯಾನಲ್ಲಿ. ಆ್ಯಂಡ್ ಇದಿಷ್ಟು. ಸೊ ಇದೊಂದು ಕೊಡ್ತಾರೆ ಅನಾಮಲಿ ಸ್ಕ್ಯಾನಲ್ಲಿ. ಇದನ್ನು ನೋಡಿಬಿಟ್ಟೆ ಅವ್ರು ಕನ್ಸಿಡರ್ ಮಾಡ್ತಾರೆ ಡಾಕ್ಟ್ರು. ಅಂದರೆ ಇದರಲ್ಲಿ ಬಾಡಿ ಪಾರ್ಟು ತಲೆಯಿಂದ ಹಿಡಿದು ಮಗುದು ಪಾದ, ಕಣ್ಣು, ಇದರಲ್ಲಿ ನನಗೆ ಗೊತ್ತಾಗಿದ್ದು ಒಂದೇ ನೋಡಿ, ಫೇಸ್ ಏನೋ ಅನಿಸುತ್ತೆ, ಫೇಸು. ಇನ್ನೇನು ಕಂಡಿಡ್ದೆ, ಅದೇ ಫೇಸ್ ಒಂದೇ ನನಗೆ ಈ ಸ್ಕ್ಯಾನಿಂಗಲ್ಲಿ ಗೊತ್ತಾಗಿದ್ದು. ನನಗೆ ಇನ್ನೇನಂದರೆ ಏನು ಇದ್ರಲ್ಲಿ ಗೊತ್ತಾಗಲಿಲ್ಲ, ಇದೆಲ್ಲ ಡಾಕ್ಟ್ರುಗಳಿಗೆ ಅಷ್ಟೇ ಗೊತ್ತಾಗೋದು. ಸೊ ಇದೊಂದು ಸ್ಕ್ಯಾನ್ ಕೊಟ್ಟಿದ್ದರು. ಇದು ನೇಸುದು ಮೊದಲನೇ ಮಗಳದು. ಮೊದಲನೇ ಮಗಳದ್ದು ನೋಡಿದ್ರಲ್ವಾ, ಈ ಥರ ಇತ್ತು. ಇವಾಗ ಇದು ನಿರೀಕ್ಷಂದು. ಇದು ಎರಡನೇ ಮಗಳದು. ಅವಳದು 2021ನಲ್ಲಿ LMP ಇದು ಡೇಟು, ಫೆಬ್ರವರಿ 23 ಇದು LMP date ನಮ್ಮ ಎರಡನೇ ಮಗುದು. ಅದು ಕೂಡ ಫೀಟಸ್ಸು ಸಿಂಗಲ್ ಪ್ರೆಸೆಂಟೇಷನ್ ಬಂದುಬಿಟ್ಟು ಇವಳ್ದು ಬ್ರೀಚಲ್ಲಿತ್ತು, ಇದು ಸೆಫಾಲಿಕಲ್ಲಿದೆ. ಅಂದರೆ ತಲೆ ಕೆಳಗಡೆ ಇದೆ. ಸೆಫಾಲಿಕ್ ಅಂತಂದರೆ ತಲೆ ಕೆಳಗಡೆ ಇರುತ್ತೆ, ಕಾಲು ಮೇಲೆ ಇರುತ್ತೆ. ಡೆಲಿವರಿಗೆ ಬೇಕಲ್ವಾ, ಯಾವ ಪೊಸಿಷನಲ್ಲಿ ಬೇಕಲ್ವಾ ಆ ಪೊಸಿಷನ್ನು ಇದು ಸೆಫಾಲಿಕ್ ಪೊಸಿಷನ್ನು. ಸೊ ಆ ಥರ ಇತ್ತು. ಒಂದು ಈ ಗೆಸ್ಟೇಷನಲ್ ಏಜ್ ಬಂದುಬಿಟ್ಟು ನಾನು ಇವಳ್ದು ನಿರಿದು ನಾನು ಸ್ಕ್ಯಾನಿಂಗ್ ಮಾಡಿಸಿದಾಗ 21 ವೀಕ್ಸ್ ಆಗಿತ್ತು ನನಗೆ. ನೇಸುದು 22 ವೀಕ್ಸ್ ಆಯಿತು ಆಲ್ರೆಡಿ.
ಇದ್ರ ಬಗ್ಗೆ ಐಡಿಯಾ ಇಲ್ಲ ನನಗೆ, ಲಾಂಗ್ ಏನಿದು I don't know. ಮತ್ತು ಪ್ಲೆಸೆಂಟಾ ಬಂದುಬಿಟ್ಟು ಪೋಸ್ಟೀರಿಯರ್ ಇತ್ತು, ಇದು ಕೂಡ ಲೋ ಲೈಂಗೇ ಇತ್ತು. ಫಸ್ಟು ನನಗೆ ಒಂದು 2-3 ಮಂತ್ಸು ಲೋ ಲೈಂಗೇ ಇತ್ತು ಉಳಿದು ಪ್ಲೆಸೆಂಟಾ. ಅದಾದಮೇಲೆ ಆಫ್ಟರ್ ಒಂದು 4 ಮಂತ್ಸು ಈ ಅನಾಮಲಿ ಸ್ಕ್ಯಾನಿಗೆ ಏನು ಹೋದ್ನಲ್ವ, ಆವಾಗ not low lying, ಸ್ವಲ್ಪ ಲೋ ಲೈಯಿಂಗ್ ಇರಲಿಲ್ಲ ನನಗೆ ಅವಾಗ. ಸ್ಟಾರ್ಟಿಂಗ್ ಮಾತ್ರ ಎರಡೂ ಪ್ಲೆಸೆಂಟನೂ ನನಗೆ ಲೋ ಲೈಯಿಂಗ್ ಅಂತಲೇ ಹೇಳಿದರು ಪ್ಲೆಸೆಂಟದ್ದು. ಇವಳ್ದು ಕೂಡ ಪೋಸ್ಟೀರಿಯರೇ ಪ್ಲೆಸೆಂಟ, ಇವಳ್ದು ಕೂಡ ಪೋಸ್ಟೀರಿಯರ್ ಇತ್ತು ಅನಾಮಲಿ ಸ್ಕ್ಯಾನಿಗೆ ಹೋದಾಗ. EDD ಬಂದುಬಿಟ್ಟು ನನಗೆ ಆಸ್ ಪರ್ LMP ಇಷ್ಟು ಕೊಟ್ಟಿದ್ರು, 29 ನವೆಂಬರ್ ಕೊಟ್ಟಿದ್ರು. But as per the EDD, I mean ಈ ಒಂದು ಸ್ಕ್ಯಾನ್ ಪ್ರಕಾರ 26ಗೆ ಕೊಟ್ಟಿದ್ರು. ಸೊ ಸ್ವಲ್ಪ ಬೇಗನೆ ಇತ್ತು ನನಗೆ ಈ LMPಗಿಂತ ಕಂಪೇರ್ ಮಾಡಿದ್ರೆ ಇದು ಏನು ಡೆಲಿವರಿ ಡೇಟು ಬೇಗ ಕೊಟ್ಟಿದ್ರು. ಇದು ಕೂಡ ನಾರ್ಮಲ್ ರೇಂಜಲ್ಲೇ ಇತ್ತು, 17.9 ಇತ್ತು. ನೇಸುಗೆ 17.6 ಇದೆ, ಏನು ನೆತ್ತಿ ನೀರು ಹೇಳ್ತಾರಲ್ಲ, ಸೊ ಅದು. ಹಾರ್ಟ್ ಬೀಟ್ ಬಂದುಬಿಟ್ಟು FHR 146 beat per minute. ಯಾರ್ದು? ನನ್ನ ಎರಡನೇ ಮಗುದು. ನೇಸರಂದು ಮೊದಲನೇ ಮಗುದು 151 ಬೀಟ್ ಪರ್ ಮಿನಿಟ್. ಇವಳಿಗೂ ಹಾರ್ಟ್ ಬೀಟು ಎಷ್ಟು ಡಿಫ್ರೆನ್ಸ್ ಇತ್ತು ಅಂತ ಹೇಳ್ಬಿಟ್ಟು ಆಯಿತಾ. ನೆಕ್ಸ್ಟು ಬಂದುಬಿಟ್ಟು ಇದೆಲ್ಲ ಏನು ನಾನು ಎಕ್ಸ್ಪ್ಲೇನ್ ಮಾಡೋ ಅಗತ್ಯ ಇಲ್ಲ ಅನ್ಕೊತೀನಿ. ಇದೆಲ್ಲ ಅಷ್ಟು ಟರ್ಮ್ಸು ಅಷ್ಟು ಕರೆಕ್ಟಾಗಿ ಗೊತ್ತಾಗಲ್ಲ, ಎಕ್ಸ್ಪ್ಲೇನ್ ಮಾಡಿದ್ರು ನಮಗೆ ಕರೆಕ್ಟಾಗಿ ಗೊತ್ತಿರಲ್ಲ, ಹಂಗಾಗಿ ಅಷ್ಟೇ. ಬಿಟ್ಟರೆ ಇದೊಂದು ಮಾತ್ರ ಇದರಲ್ಲಿ ಕೆಲವೊಂದು ಎಲ್ಲರೂ ಕಂಡುಹಿಡಿಬೋದು. ಇದರಲ್ಲಿ ನಾನು ಕಂಡು ಹಿಡ್ದಿರೋದು ತೋರಿಸ್ತೀನಿ ನೋಡಿ. ಇಲ್ಲಿ ಪಾದ, ನನ್ನ ಮಗಳದ ಪಾದ, ಇದೊಂದೇ ನನಗೆ ಇದ್ರಲ್ಲಿ ಗೊತ್ತಾಗಿದ್ದು, ಇನ್ನೇನಂದರೆ ಏನೂ ಗೊತ್ತಾಗಿಲ್ಲ. ಮಗುದ ಫೇಸ್ ಒಂದು ಇಷ್ಟೇ ನೋಡಿ ಗೊತ್ತಾಗೋದು, ಇನ್ನೆಲ್ಲದು ಡಾಕ್ಟ್ರು ನೋಡಿಬಿಟ್ಟು ಹೇಳ್ತಾರೆ. ಇದಿಷ್ಟು ನೀರಿದು ನನ್ನ ಎರಡನೇ ಮಗುದ್ದು scanning report, anomaly scanning report. ಇದೆರಡು ಒಂದೇ ಕಡೆ. ಇದು ಭಾರತ್ ಇಲ್ಲೇ ನಾನು ಮಾಡಿಸಿದ್ದು ಸ್ಕ್ಯಾನ್ನ. ಈ ಮಗುದು ಪ್ರೆಸೆಂಟ್ ಪೊಸಿಷನ್ನು ಆಂಟೀರಿಯರ್ ಇದೆಯಾ, ಪೋಸ್ಟೀರಿಯರ್ ಇದೆಯಾ, ಮತ್ತು ಈ FHR ಮಗುದು ಹಾರ್ಟ್ ಬೀಟು 140 ಬಿಲೋ 140 ಇದ್ದರೆ, ಎಬೋ 140 150 ಇದ್ದರೆ ಗಂಡು ಮಗು ಹೆಣ್ಮಗು ಇದೆಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಖಂಡಿತ ಇಲ್ಲ, ಆ ಥರ ಎಲ್ಲ ಪ್ಲೆಸೆಂಟಾ ಪೊಸಿಷನ್ ಆಂಟೀರಿಯರ್ ಪೋಸ್ಟೀರಿಯರ್ ಮೇಲೆ ಮಗು ಜೆಂಡರ್ ಡಿಪೆಂಡ್ ಆಗಿರಲ್ಲ, ಅಥವಾ ಹಾರ್ಟ್ ಬೀಟ್ ಮೇಲೆ ಮಗು ಜೆಂಡರ್ ಡಿಪೆಂಡ್ ಆಗಿರಲ್ಲ. ಯಾವುದೇ ಕಾರಣಕ್ಕೂ ಮಗು ಜೆಂಡರು ಈ ಇದನ್ನೆಲ್ಲ ನೋಡಿ ನಾವು ಕಂಡುಹಿಡಿಯೋಕ್ಕಾಗಲ್ಲ. ನನ್ನ ಪ್ರಕಾರ ಏನಪ್ಪ ಅಂತಂದರೆ, ಇತ್ತೀಚಿನ ಲೈಫ್ ಸ್ಟೈಲ್ಗೆ, ಇತ್ತೀಚಿನ ಹೆಲ್ತ್ ಕಂಡೀಷನಿಗೆ ಮಗು ಆಗೋದೇ ಕಷ್ಟ ಆಗಿಬಿಟ್ಟಿದೆ. ಯಾವ ಮಗು ಆದರೆ ಏನು, ಹೆಲ್ದಿಯಾಗಿರಲಿ ಅಂತ ನಾವು ಅನ್ಕೋಬೇಕಷ್ಟೇ. ಈ ಥರ ಎಲ್ಲ ಜೆಂಡರ್ ಎಲ್ಲ ನೋಡೋಕ್ಕಾಗಲ್ಲ, ಅದು ಗೊತ್ತಾಗೋದು ಇಲ್ಲ, ಅದು ನಮಗೇನು ಯಾವ ಮಗು ನಮ್ಗೆ ಆಗಬೇಕು ಅಂತ ಹಣೆ ಬರದಲ್ಲಿ ಬರ್ದಿರುತ್ತೋ ಆ ಥರನೇ ಆಗೋದು. ನಾವು ಹಿಂಗೆಲ್ಲ FHR, placenta position ಮತ್ತು ಈ ಚೀನೀಸ್ ಕ್ಯಾಲೆಂಡರು ಅದು ಇದು ಎಲ್ಲ ನೋಡಿ ನಾವು ಹಜಮ್ ಮಾಡೋಕ್ಕಾಗೋದೇ ಇಲ್ಲ ಜೆಂಡರ್ನ, ಮಗು ಗಂಡು ಮಗುನ ಹೆಣ್ಮಗುನ ಅಂತ ಹೇಳ್ಬಿಟ್ಟು. ಅದು ನನಗೆ ಅನಿಸಿದ್ದು, ನನ್ನ ರಿಪೋರ್ಟ್ಸಲ್ಲೂ ಕೂಡ ಹಂಗೆ ಇತ್ತು, ತುಂಬ ಚೇಂಜಸ್. ಬಟ್ ಏನಪ್ಪ ಅಂತಂದರೆ ಯಾವುದಾದ್ರೂ ಮಗು ಆಗಲಿ ಹೆಲ್ದಿಯಾಗಿ ಹುಟ್ಲಿ ಅಂತ ಬೇಡ್ಕೋಬೇಕಷ್ಟೇ. ಇತ್ತೀಚಿನ ಆರೋಗ್ಯದ ಕಂಡೀಷನಿಗೆ ಎಷ್ಟೋ ಜನ ಮಗು ಇಲ್ದಿರ ಪರದಾಡ್ತಿದ್ದಾರೆ, ಎಷ್ಟೋ ಜನ ಎಷ್ಟೊಂದು ಟ್ರೀಟ್ಮೆಂಟ್ ತೊಗೊಂಡ್ರು, ಎಷ್ಟು ಲಕ್ಷ ಲಕ್ಷ ಖರ್ಚು ಮಾಡಿದ್ರು ಮಕ್ಕಳು ಆಗ್ತಾಯಿಲ್ಲ ಕೆಲವೊಂದು ಕಾರಣದಿಂದ ಇತ್ತೀಚೆಗೆ. ಸೊ ಅಂಥ ಮಧ್ಯೆ ಕನ್ಸೀವ್ ಆಗಿದ್ದೀರಾ ಅಂತಂದರೆ ಯಾವುದೇ ಕಾರಣಕ್ಕೂ ಆ ಮಗುನೇ ಬೇಕು ಈ ಮಗುನೇ ಬೇಕು ಆ ಥರದ್ದೆಲ್ಲ ಇಟ್ಕೊಂಡಿರಾ, ಹೆಲ್ದಿಯಾಗಿ ಆಗಲಿ ಅಂತ ನಾವು ಪ್ರೇ ಮಾಡೋದು ಒಳ್ಳೆಯದು ನನ್ನ ಪ್ರಕಾರ. ಇವಾಗ ನೋಡಿದ್ರಲ್ವಾ, ಇದಿಷ್ಟೇ ಇವತ್ತಿನ ವಿಡಿಯೋ. ನನ್ನ ಡೆಲಿವರಿ ಸ್ಟೋರಿನ ಕೇಳೋಕ್ಕೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ. ನಾನು ಕೂಡ ನನ್ನ ಫಸ್ಟ್ ಮಂತಿಂದ ಕ್ರೇವಿಂಗ್ಸ್, ಫುಡ್ ಕ್ರೇವಿಂಗ್ಸಿಂದ ಹಿಡಿದು ಆಫ್ಟರ್ ಡೆಲಿವರಿವರೆಗೂ ನಾನು ನನ್ನ ಡೆಲಿವರಿ ಸ್ಟೋರಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾವ ರೀತಿ ಇತ್ತು ನನ್ನ ಆಪ್ರೇಷನ್ ಥಿಯೇಟರ್ ಒಳಗೆ ಯಾವ ರೀತಿ ಇತ್ತು ಪ್ರತಿಯೊಂದನ್ನು ಶೇರ್ ಮಾಡ್ತೀನಿ ನಾನು. ನನಗೂ ಕೂಡ ಇಂಟ್ರೆಸ್ಟ್ ಇದೆ ಶೇರ್ ಮಾಡೋದಕ್ಕೆ. ಬಟ್ ನೀವು ಕಮೆಂಟ್ ಮಾಡಬೇಕಷ್ಟೇ, ಶೇರ್ ಮಾಡಿ ಡೆಲಿವರಿ ಸ್ಟೋರಿನ, ನಿಮ್ಮ ಪ್ರೆಗ್ನೆನ್ಸಿ ಸ್ಟೋರಿನ ಅಂತಂದರೆ ನಾನು ಫಸ್ಟ್ ಮಂತಿಂದನೂ ಅಪ್ ಟು 9 ಮಂತ್ಸ್ವರೆಗೂ ಎರಡೂ ಮಕ್ಕಳದು ಡೆಲಿವರಿ ಸ್ಟೋರಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಇದಿಷ್ಟು ಇವತ್ತಿನ ವೀಡಿಯೋ, ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ವೀಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ thank you so much. ವೀಡಿಯೋನ subscribe ಮಾಡೋದನ್ನು ಮಾತ್ರ ಮರಿಬೇಡಿ, ಚಾನಲ್ನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಕೂಡ. Thank you so much.